ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಹುಬ್ಬಳ್ಳಿಯ ಅವಳಿನಗರದ ನಗರದಲ್ಲಿ ನಡೆದ ಸಮತಾ ಸೇನೆ ಮುಖ್ಯಸ್ಥ ಹಾಗೂ ಅಧ್ಯಕ್ಷರು ಸದಸ್ಯರು ಸೇರ್ಕೊಂಡು ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಸನ್ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ರಾಷ್ಟ್ರಪತಿ ಭವನ, ದೆಹಲಿರವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಧಾರವಾಡ, ಮಾನ್ಯ ತಹಶೀಲ್ದಾರ ಹುಬ್ಬಳ್ಳಿ ರವರ ಮೂಲಕ ಸಂವಿಧಾನದ ಮೇಲಿನ ಚರ್ಚೆಯ ವಿಷಯದಲ್ಲಿ ಮಾತನಾಡುತ್ತಾ ಕೇಂದ್ರ ಗೃಹ ಸಚಿವ ಅಮಿತ ಶಾ ಸಂಸತ್ತಿನಲ್ಲಿಯೇ ಮಹಾನ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಭಾರತರತ್ನ ಡಾ. ಬಾಬಾ ಸಾಹೇಬ್ BR. Ambedkar ರವರ ಕುರಿತು ಅಪಮಾನದ ಮಾತನಾಡುವ ಮೂಲಕ ದೇಶದಲ್ಲಿನ ಶಾಂತನೊಂದ ಅಹಿಂದ ಸಮುದಾಯವನ್ನ ಕೆಣಕಿರುವ ವಿಶ್ವಜ್ಞಾನಿಯನ್ನ ಅಪಮಾನಿಸುವ ಹೀನ ಅಪರಾಧವೆಸಗಿದ್ದನ್ನ ಖಂಡಿಸಿ ತಕ್ಷಣ ಗೃಹ ಖಾತೆಯಿಂದ ವಜಾಗೊಳಿಸಲು ಆಗ್ರಹಿಸಿ ಪ್ರತಿಭಟನಾ ಹೋರಾಟದ ಮೂಲಕ ಮನವಿ ದಿನಾಂಕ 18-12-2024 ರ ಬುಧವಾರದ ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ ಶಾ ಸಂವಿಧಾನದ ಮೇಲಿನ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಾ 16 ವರ್ಷದ 55 ವರ್ಷದ ರಾಜಕೀಯ ಅಧಿಕಾರದ ಸಾಧನೆಯೆಡೆಗೆ ತಿರುಗಿ ತಮ್ಮೊಳಗಿನ ಮನುವಾದವನ್ನ ಹತ್ತಿಕ್ಕಿಕೊಳ್ಳಲಾಗದೆ ಮಹಾನಮಾನವತಾವಾದಿ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾ. ಬಾಬಾ ಸಾಹೇಬ್ ಭೀಮರಾವ್ ರಾಮಜಿ ಅಂಬೇಡ್ಕರ್ ರವರನ್ನ ದೇವರೇ ಶ್ರೇಷ್ಠ, ಅಂಬೇಡ್ಕರ್ ಹೆಸರನ್ನ ಹೇಳಿದಷ್ಟು ಸಾರಿ ದೇವರ ಹೆಸರನ್ನ ಹೇಳಿದ್ದರೆ 7 ಜನ್ಮಕ್ಕೆ ಸ್ವರ್ಗ ಸಿಕ್ತಿತ್ತು ಅಂತ ಹೇಳುವ ಮೂಲಕ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬರ ಅನುಯಾಯಿ ಅಭಿಮಾನಿಗಳು ಈಗಲೂ ನರಕದಲ್ಲಿದ್ದಾರೆ ಎಂಬಂತೆ ಮತ್ತು ದೇವರೇ ಶ್ರೇಷ್ಠ ಎಂಬಂತೆ ಸಂವಿಧಾನ ಶಿಲ್ಪಿಯ ಬಗೆಗಿನ ಜ್ಞಾನಕ್ಕಿಂತ ದೇವಾಲಯಗಳೇ ಶ್ರೇಷ್ಠ ಎಂಬಂತಹ ಹೀನಘೋರ ಮಾತನಾಡುವ ಮೂಲಕ ದೇಶದಲ್ಲಿ ಕಳೆದ 11 ವರ್ಷದಲ್ಲಿ ನಡೆಯುತ್ತಿರುವ ಸಂವಿಧಾನ ಬದಲಾವಣೆ ಮಾಡ್ತೀವಿ, ಅಂಬೇಡ್ಕರ್ ಒಬ್ಬರೇ ಸಂವಿಧಾನ ಬರೆದಿಲ್ಲ, ನಮ್ಮನ್ನ ಗೌರವಿಸೋ ಸಂವಿಧಾನ ಬೇಕು ಅನ್ನೋರ ಹಿಂದಿನ ವ್ಯಕ್ತಿ ಯಾರು ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಅಮಿತ ಶಾ ಹೇಳೋ ಹಾಗೆ ಬರೋದಾದ್ರೆ ಅವರನ್ನ ಈ ಪ್ರತಿಭಟನೆಯ ಮೂಲಕ ನಾವು ಪ್ರಶ್ನಿಸಬಯಸುತ್ತೇವೆ. ಗಡೀಪಾರು ಗಿರಾಕಿಯಾದ ಅಮಿತ ಶಾ ನನ್ನ ಯಾವ ದೇವರು ಇಂದು ದೇಶದ ಗೃಹಮಂತ್ರಿ ಮಾಡಿದೆ ಎಂಬುದನ್ನು ಸಾಬೀತುಪಡಿಸುತ್ತಾರೆಯೇ? ಚಹಾ ಮಾರೋ ವ್ಯಕ್ತಿಯನ್ನ ವಿಶ್ವಪ್ರಸಿದ್ಧ ರಾಷ್ಟ್ರದ ಪ್ರಧಾನಿ ಮಾಡಿದ್ದು ಯಾವ ದೇವರು? ಅಮಿತ ಶಾ, ಈ ಪ್ರಶ್ನೆಗೆ ನಿನ್ನ ಬಳಿ ಉತ್ತರವಿದೆಯಾ? ರಾಮ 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 ಎಂದು ಅಯೋಧ್ಯೆಯ ರಾಮನೇ ನಿಮಗೆ ಸೋಲಿಸಿದ್ದು ನೀವೆಲ್ಲ ಮರೆತಿದ್ದು ಯಾವ ದೇವರ ಕಾರಣಕ್ಕೆ ಇವತ್ತು ಅಮಿತ ಶಾ ಹೇಳಿಕೆ ಬಹುಶಃ ಬರುವ ದಿನದಲ್ಲಿ ದೇಶದಲ್ಲಿ ದೇವರ ಮೇಲಿನ ಭಕ್ತಿ ಜನರಲ್ಲಿ 100% ಕಡಿಮೆ ಮಾಡಬಹುದು, ದೇವರ ಬಗ್ಗೆ ಅಸಹನೆ ಮೂಡಿಸಬಹುದು. ಸಾವಿರಾರು ವರ್ಷದ ಸನಾತನ ಇತಿಹಾಸ ಹೇಳುವ ನೀವು ಮತಕ್ಕಾಗಿ ಇಂದು ದಲಿತ ಸಮುದಾಯವನ್ನ ನಾಟಕೀಯವಾಗಿ ಹಿಂದೂ ಬನ್ನಿ ನಾವೆಲ್ಲ ಒಂದೇ ಅನ್ನುತ್ತಿಲ್ಲವೇ? ಸ್ವಾತಂತ್ರ್ಯ ಮತ್ತು ಸಂವಿಧಾನದ ಜೊತೆ ಸಾಗುತ್ತ 75 ವರ್ಷ ಗತಿಸುತ್ತ ಬಂದರೂ ಇನ್ನೂ ಸಹ ದಲಿತರನ್ನ ಸರ್ಕಾರವೇ ದೇವಾಲಯಗಳಿಗೆ ಪ್ರವೇಶ ನೀಡಿದರು ಅದನ್ನ ಒಪ್ಪದ ಹೀನಮನು ಸಂಸ್ಕೃತಿ ಆಚರಣೆಯ ವಿರುದ್ಧ ಎಲ್ಲೂ ಅಮಿತ ಶಾ ಅಥವಾ ಬಿಜೆಪಿಗರು ಹಿಂದೂ ವೇಷಧಾರಿಗಳು ತುಟಿಪಿಟಕ್ ಎನ್ನಲ್ಲ. ಆದರೆ ಶೋಷಿತರನ್ನ ಸಮಾನತೆಯ ಹಕ್ಕು ದೊರಕಿಸಿದ ಸಂವಿಧಾನ ಮತ್ತು ಡಾ. ಬಾಬಾ ಸಾಹೇಬರ ಬಗೆಗಿನ ಇವರ ಧೋರಣೆಗೆ ಯಾವತ್ತೂ ಮನುಷ್ಯತ್ವದ ಧಿಕ್ಕಾರವಿದೆ.
ಬಿಜೆಪಿಯ ನಾಟಕದ ಅಂತಿಮ ಸಮಯ ಬಂದಾಗಿದೆ. ಇಷ್ಟೆಲ್ಲ ಆದರೂ ಸಹ ದೇಶದ ಜನತೆಯ ಕ್ಷಮೆ ಕೇಳಬೇಕಾದ ಅಮೀತ ಶಾ ಬದಲಾಗಿ ಕಾನೂನು ಸಮರ ತಿರುಚಿದ ಹೇಳಿಕೆ ಎಂದೆಲ್ಲ ಹೇಳಿ ತನ್ನ ನಾಟಕವನ್ನು ಸಮರ್ಥಿಸುವುದಕ್ಕೆ ಮುಂದಾಗಿರುವುದು ಅಧಿಕಾರದ ದುರುಪಯೋಗವಲ್ಲದೆ ಇನ್ನೇನು? ಇಂತಹವರನ್ನ ಯಾವುದೇ ಕಾರಣಕ್ಕೂ ಅಧಿಕಾರದಲ್ಲಿ ಮುಂದುವರೆಯಲು ಸಮರ್ಥಿಸಲು ಯಾರು ಮುಂದಾದರೂ ಸಹ ಅದು ಮನುವಾದದ ಸಮರ್ಥನೆಯೇ ಆಗುತ್ತದೆ. ಕಾರಣ ಇಂದಿನ ಈ ಸಾಂಕೇತಿಕ ಹೋರಾಟದ ಮೂಲಕ ಸಮಾಜದಲ್ಲಿ ಶಾಂತಿ ಭಂಗ ಮಾಡುವ ಈ ಹೇಳಿಕೆಯನ್ನು ನೀಡಿದ ಅಮೀತ ಶಾ ರನ್ನ ತಕ್ಷಣ ಗೃಹ ಖಾತೆಯಿಂದ ವಜಾಗೊಳಿಸಲು ಸಮತಾ ಸೇನಾ ಕರ್ನಾಟಕ, ಸಮಗಾರ ಹರಳಯ್ಯ ಸಮಾಜ, ವಿವಿಧ ದಲಿತ ಪ್ರಗತಿಪರ ಸಂಘ ಸಂಸ್ಥೆಗಳ ಮಹಾಮಂಡಳ ಆಗ್ರಹಿಸುತ್ತದೆ. ಈ ಮನವಿಗೆ ಸ್ಪಂದನೆಯ ರೀತಿಯನ್ನು ಗಮನಿಸಿ ಮುಂದಿನ ಹೋರಾಟವನ್ನು ರೂಪಿಸಲಾಗುವುದೆಂದು ಸಹ ಈ ಮೂಲಕ ಸ್ಪಷ್ಟಪಡಿಸುತ್ತೇವೆ ಎಂದು ತಿಳಿಸಿದರು. ಗುರುನಾಥ ಉಳ್ಳಿಕಾಶಿ, ಸಮತಾ ಸೇನಾ ಕರ್ನಾಟಕ, ಸಮಗಾರ ಹರಳಯ್ಯ ಸಮಾಜ, ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಳ, ಚೇತನ ಹಿರೇಕೆರೂರ, ಸತೀಶ್ ಮೆಹರವಾಡೆ, ಬಲ್ಲ ಶೇಟ್, ಸುವರ್ಣ ಕಲ್ಲಕುಂಟ್ಲ, ಬಸವರಾಜ ತೇರದಾಳ, ಮಂಜಣ್ಣ ಉಳ್ಳಿಕಾಶಿ, ರವಿ ಕದಂ, ಪ್ರವೀಣ ನಡಕಟ್ಟಿ, ರಾಜು ಮರಗುದ್ದಿ, ಬಸವರಾಜ ಕಲಾದಗಿ, ಬಾಬರ ಖೋಜೆ, ಶಂಕರ ಕುದುರಿ, ಇಮ್ತಯಾವ ಬಿಜಾಪುರ, ಅಶೋಕ ಕಾಶೇನವರ, ವಿನಾಯಕ ಅಮರಗೋಳ, ಫಾರೂಖ ಶೇಖ, ವಾಸಿಮಕ್ರಮ ಪಾನವಾಲೆ, ಬಾಷಾ ಸಾಹೇಬ್, ಶಫಿ ಯಾದಗಿರಿ, ಈದಾದ ಉಪ್ಪಿನ, ಶಂಕರ ಬೋಜಗಾರ, ಲೋಹಿತ ಗಾಮನಗಟ್ಟಿ, ರಫೀಕ ಮೇಲ್ಮುರಿ, ಬಸವರಾಜ್ ಶಿರಗುಪ್ಪಿ, ಫಕ್ಕಣ್ಣ ದೊಡ್ಡಮನಿ, ರಾಜು ನದಾಫ್, ಗಣೇಶ ಅಮರಗೋಳ, ರಘು ಬಸವಂತಕರ, ನಾಗೇಂದ್ರ ಬನ್ನಿಗಿಡದ, ಕುಶಾಲ ಸ್ವಾಮಿ, ಇಂದುಮತಿ ಶಿರಗಮ್ಮಿ, ಎಸಬಿ ಚಿಕ್ಕೊಪ್ಪ, ಸೋಮಶೇಖರ ಸೌದತಿ, ಮಹೇಶ ದಾಬಡೆ, ಗಂಗಾಧರ ಪೆರೂರ, ಸದಾನಂದ ತೇರದಾಳ, ಕೊಪ್ಪದ ಅಂಜುಮನ್, ಲಕ್ಷಣ ಉಳ್ಳಿಕಾಶಿ, ದೇವಣ್ಣ, ಅಶೋಕ್ ಹಾದಿಮನಿ, ಶಫಿ ಮುಲ್ಲಾ ಹಾಗೂ ನೂರಾರು ಜನ ವಿವಿಧ ಸಮಾಜದ ಪ್ರಮುಖರು, ಮಹಿಳಾ ಹೋರಾಟಗಾರರು, ಲಿಡಕರ ಚರ್ಮಕುಟೀರಕಾರರು, ಆಟೋ ರಿಕ್ಷಾ ಚಾಲಕರು, ಬೀದಿ ಬದಿ ವ್ಯಾಪಾರಸ್ಥರು, ಸಂವಿಧಾನ ಶಿಲ್ಪಿಯ ಅಭಿಮಾನಿ ಅನುಯಾಯಿಗಳು ಬಹುಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.